ನನ್ನ ಹೆಸರು ಡಾಕ್ಟರ್ Kiran Kumar HG. ಇವತ್ತು ನಾವು ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿ ದೇವರಿದ್ದಾನೆ ಎನ್ನುವಂಥ ಕಥೆಯನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಈ ಕಥೆಯನ್ನು ಜಗತ್ತಿನ ಶ್ರೇಷ್ಠ ಸಾಹಿತಿಯಾದಂಥ ಲಿಯೋ ಟಾಲ್ಸ್ಟಾಯ್ ಅವರು ಬರೆದಿದ್ದಾರೆ. ಇದನ್ನು ಕನ್ನಡಕ್ಕೆ ಶ್ರೀನಿವಾಸ ವಿ ಸುತ್ತಾವೆ ಅನ್ನೋರು ಅನುವಾದ ಮಾಡಿಕೊಡ್ತಿದ್ದಾರೆ. ಈ ಕಥೆಯ ಆಶಯ ಏನು ಅಂದರೆ, ದೇವರನ್ನು ನಾವು ಕಾಣಲಿಕ್ಕೆ ಬೇರೆಲ್ಲ ಏನೂ ಮಾಡಬೇಕಾಗಿಲ್ಲ, ಪ್ರೀತಿಯ ಮೂಲಕ ನಾವು ದೇವರನ್ನು ತಲುಪುವುದು ತುಂಬ ಸುಲಭ ಅನ್ನುವಂಥ ಚಿಂತನೆಯನ್ನು ಈ ಕಥೆಯು ನಮಗೆ ತಿಳಿಸ್ಕೊಡ್ತಾ ಇದೆ. ಕಥೆಯ ಮುಖ್ಯ ಪಾತ್ರ ಯಾವುದು ಅಂದರೆ ಮಾರ್ಟಿನ್ ಅವದೇಜ್. ಇವನು ಮೋಚಿಯ ಕೆಲಸವನ್ನು ಮಾಡ್ತಾ ಇದ್ದಾನೆ. ಮೋಚಿಯ ಕೆಲಸ ಅಂತಂದರೆ ಚಪ್ಪಲಿಯನ್ನು ಹೊಲಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಇದು ಇವನಿಗೆ ಇವನ ತಂದೆಯಿಂದ ಬಂದಿರುವಂಥ ಕೆಲಸ. ಇವನ ತಂದೆಯಿಂದ ಇವನಿಗೆ ಒಂದಿಷ್ಟು ನೀತಿಗಳನ್ನು ಕೂಡ ಇವನು ಕಲ್ತಿದ್ದಾನೆ. ಏನು ಅಂತಂದರೆ, ಅವ್ರ ತಂದೆ ಹೇಳ್ತಿದ್ದಾರೆ, ಮಗ ಮಾರ್ಟಿನ್, ನಿನಗೆ ಯಾವುದೇ ಕೆಲಸ ಯಾವುದೇ ಸ್ಥಾನ ಸಿಕ್ಕಿರಲಿ, ಅದು ಮೋಚಿಯ ಕೆಲಸವೇ ಆಗಿರಲಿ, ರಾಜನ ಕೆಲಸವೇ ಆಗಿರಲಿ, ಅದನ್ನು ನೀನು ತುಂಬ ಪ್ರೀತಿಯಿಂದ ಮತ್ತು ಶ್ರದ್ಧೆಯಿಂದ ಮಾಡು ಅನ್ನುವಂಥ ಚಿಂತನೆಯನ್ನು ಅವ್ರ ತಂದೆ ಇವನಿಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮಾರ್ಟಿನ್ ಕೂಡ ಹೇಳ್ತಿದ್ದಾನೆ, ನನ್ನ ಪಾಲಿಗೆ ದೇವರು ಅಂತ ನಾನೇನಾದರೂ ತಿಳ್ಕೊಂಡಿದ್ರೆ ಅದು ನಾನು ತಯಾರಿಸುವಂಥ ಚಪ್ಪಲಿ ಅಥವಾ ಅದನ್ನು ರಿಪೇರಿ ಮಾಡುವಂಥ ಕೆಲಸಗಳಲ್ಲಿ ನಾನು ದೇವರನ್ನು ಅಥವಾ ಅವನ ಪ್ರೀತಿಯನ್ನು ಕಾಣ್ತೀನಿ ಅನ್ನುವಂಥ ಚಿಂತನೆಯನ್ನು ಅವನು ಕೂಡ ಹೇಳ್ತಿರ್ತಾನೆ. ಆದರೆ ಇವನ ಜೀವನದಲ್ಲಿ ಅವನ ತಂದೆ ತೀರ್ಕೋತಾನೆ, ಭೂಕಂಪದಿಂದ ಮನೆ ಕಳ್ಕೋತಾನೆ, ಹಳ್ಳಿಯನ್ನು ಬಿಟ್ಟು ಬೇರೆ ಕಡೆ ಬಂದು ನೆಲೆಸ್ತಾನೆ, ಅಲ್ಲಿ ತುಂಬ ಹೆಸರನ್ನು ಗಳಿಸ್ತಾನೆ. ಆದರೆ ಇವನು ಮದುವೆ ಆದ ನಂತರದಲ್ಲಿ ಸುಮಾರು ಮಕ್ಕಳುಗಳನ್ನು ಇವನು ಪಡಿತಾನೆ. ಆದರೆ ಯಾವುದೇ ಮಕ್ಕಳು ಕೂಡ ಹತ್ತು ವರ್ಷದ ಹತ್ತು ವರ್ಷಕ್ಕಿಂತ ಹೆಚ್ಚಿನದಾಗಿ ಬದುಕುಳಿಯೋದಿಲ್ಲ. ಕಪಿತಾನ್ ಎನ್ನುವಂಥ ಮಗ ಹನ್ನೆರಡು ವರ್ಷ ಬದುಕ್ತಾನೆ. ಅವನು ಹುಟ್ಟಿದಂಥ ಮೂರು ವರ್ಷಕ್ಕೆ ಅವನ ತಾಯಿ ತೀರೋಗ್ತಾಳೆ. ಹೀಗಾಗಿ ಕಪಿತಾನನಿಗೆ ತಂದೆ ತಾಯಿ ಎರಡೂ ಆಗಿ ಮಾರ್ಟಿನ್ ಅವನ ಜೀವನವನ್ನು ತುಂಬ ಚೆನ್ನಾಗಿ ನೋಡ್ಕೋತಾನೆ. ಒಂದು ಸಂದರ್ಭದಲ್ಲಿ ಹನ್ನೆರಡು ವರ್ಷ ಆದಾಗ ಅವನಿಗೆ ಸುಡು ಜ್ವರ ಬರುತ್ತೆ. ತುಂಬ ಜ್ವರದಿಂದ, ವಿಪರೀತ ಜ್ವರದಿಂದ ಕಪಿತಾನ್ ಕೂಡ ತೀರ್ಕೊಂಡು ಹೋಗ್ತಾನೆ. ಈ ಸಂದರ್ಭದಲ್ಲಿ ಮಾರ್ಟಿನ್ಗೆ ಅನ್ಸುತ್ತೆ ಏನು ಅಂತಂದರೆ, ನಾನು ಇನ್ಯಾವುದಕ್ಕೆ ಯಾವ ಕಾರಣಕ್ಕಾಗಿ ಭೂಮಿ ಮೇಲೆ ಬದುಕಬೇಕು, ಭೂಮಿ ಮೇಲೆ ಬದುಕೋದ್ಕಿಂತ ಸಾಯೋದ ಮೇಲೂ ಅನ್ನುವಂಥ ಚಿಂತನೆಯಲ್ಲಿ ಅಥವಾ ಅವನ ಯೋಚನೆಯಲ್ಲಿ ಮುಳುಗಿರ್ತಾನೆ. ಈ ಸಂದರ್ಭದಲ್ಲಿ ಇವರ ತಂದೆಯ ಸ್ನೇಹಿತರಾದಂಥ ಒಬ್ಬರು ಪಾದ್ರಿಯವರು ಯಾತ್ರೆಗೆ ಅಂತ ಹೋಗ್ತಾ ಇರಬೇಕಾದ್ರೆ ಮಾರ್ಟಿನ್ ಅವದೇಶ್ ಆ ಪಾದ್ರಿಗೆ ಸಿಗ್ತಾನೆ. ಸಿಕ್ಕು ಅವ್ರ ಮುಂದೆ ತನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊತಾನೆ. ಈ ರೀತಿ ಆಗಿದೆ, ಈ ರೀತಿ ಆಗಿದೆ, ನನ್ನ ಮಗ, ನನ್ನ ಕುಟುಂಬ ಎಲ್ಲರೂ ತೀರ್ಕೊಂಡು ಹೋಗಿದ್ದಾರೆ, ನಾನು ಇನ್ನು ಯಾರಿಗೋಸ್ಕರ ಬದುಕಬೇಕು ಅಂತ ಯೋಚನೆ ಮಾಡ್ತಿರ್ಬೇಕು, ಪ್ರಶ್ನೆ ಕೇಳ್ತಾ ಇರಬೇಕಾದ್ರೆ ಆ ಕಡೆಯಿಂದ ಪಾದ್ರಿ ಉತ್ತರ ಕೊಡ್ತಾರೆ ಏನು ಅಂದರೆ, ಮಾರ್ಟಿನ್ ಅವದೇಜ್, ನೀನು ನಿನ್ನ ಜೀವನದುದ್ದಕ್ಕೂ ನಿನ್ನ ಸ್ವಂತ ಸುಖಕ್ಕೋಸ್ಕರ ಬದುಕಿದೀಯಾ ಅಥವಾ ಬದುಕಲು ಪ್ರಯತ್ನ ಪಟ್ಟಿದೀಯಾ? ಇನ್ನು ಮುಂದೆ ನೀನು ದೇವರ ಸೃಷ್ಟಿ ಅಥವಾ ದೇವರು ಜಗತ್ತನ್ನು ಸೃಷ್ಟಿ ಮಾಡಿದನಲ್ವ, ಆ ಜೀವಿಗೋಸ್ಕರ ಜೀವಿಗಳಿಗೋಸ್ಕರ ನೀನೇನು ಮಾಡಬೇಕು ಅಂದರೆ ನೀನು ನಿನ್ನ ಜೀವನವನ್ನು ವ್ಯಯಿಸಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಅವ್ರು ಹೇಳ್ತಿರುವಂಥ ಅರ್ಥ ಏನು ಅಂತಂದರೆ, ದೇವರ ಸೃಷ್ಟಿಯಲ್ಲಿರುವಂಥ ಜೀವಿಗಳಿಗೆ ನಾವು ಏನು ಮಾಡಬೇಕು ಅಂದರೆ ಕರುಣೆಯನ್ನು ತೋರಿಸ್ಬೇಕು, ದಯೆಯನ್ನು ತೋರಿಸ್ಬೇಕು. ಆ ಮೂಲಕ ನಾವೇನಾಗ್ತೀವಿ ಅಂದರೆ ದೇವರಿಗೆ ಪ್ರಿಯರಾಗ್ತೀವಿ. ಅದಕ್ಕೋಸ್ಕರ ನೀನು ಇನ್ನು ಮುಂದೆ ಏನು ಮಾಡು ಅಂದರೆ ಜನಗಳಿಗೋಸ್ಕರ ಬದುಕು ಅಥವಾ ದೇವರ ಸೃಷ್ಟಿ ಮಾಡಿರುವಂಥ ಈ ಜಗತ್ತಿಗೋಸ್ಕರ ಬದುಕು ಅನ್ನುವಂಥ ಚಿಂತನೆಯನ್ನು ತಿಳಿಸ್ತಾರೆ. ಜೊತೆಗೆ ಅವನಿಗೆ ಒಂದು ಬೈಬಲನ್ನು ಕೂಡ ಕೊಡ್ತಾರೆ. ಈ ಬೈಬಲನ್ನು ನೀನು ನಿನ್ನ ಜೀವನಕ್ಕೋಸ್ಕರ ಓದು ಅಂತ ಹೇಳ್ತಾರೆ. ಮಾರ್ಟಿನ್ ಅವದೇಶ್ ಅವರು ಕೊಟ್ಟಂಥ ಬೈಬಲನ್ನು ತೆಗೆದುಕೊಂಡು ತನ್ನ ಕೆಲಸವನ್ನು ಮಾಡ್ತಾ ಮಾಡ್ತಾ ಆ ವಾರದ ರಜಾ ದಿನಗಳಲ್ಲಿ ಆ ಬೈಬಲನ್ನು ಓದಬೇಕು ಅಂತ ಅಂದ್ಕೊಂಡಿರ್ತಾನೆ. ಆದರೆ ಆ ಬೈಬಲನ್ನು ಓದ್ತಾ ಓದ್ತಾ ಅವನಿಗೆ ಪ್ರತಿನಿತ್ಯವೂ ಅದನ್ನು ಓದ ಓದದೆ ಬೇರೆ ಏನೋ ಕಳ್ಕೊಂಡಿದ್ದೀನಿ ಅನ್ನುವಂಥ ಭಾವನೆಯಲ್ಲಿ ಅವನು ಪ್ರತಿದಿನವೂ ಬೈಬಲನ್ನು ಓದಲಿಕ್ಕೆ ಶುರು ಮಾಡ್ತಾನೆ. ಹಾಗೆ ಶುರು ಮಾಡಿದಾಗ ಅವನಿಗೆ ಒಂದು ರಾತ್ರಿ ಓದ್ತಾ ಇರ್ತಾನೆ. ಆ ಓದ್ಬೇಕಾದ್ರೆ ಲೂಕಾನ ಸುವಾರ್ತೆಗಳಲ್ಲಿ ಒಂದಿಷ್ಟು ಮಾತುಗಳು ಬಂದಿದ್ದಾವೆ. ಆ ಮಾತುಗಳನ್ನು ನೋಡ್ತಾ ನೋಡ್ತಾ ಇವನಿಗೆ ಅನ್ನಿಸ್ತಾ ಇದೆ ಏನು ಅಂತಂದರೆ, ಭಗವಂತನ ಮಾತುಗಳನ್ನು ಆ ಸುಖಾನ ವಾರ್ತೆಗಳಲ್ಲಿ, ಲೂಕಾನ ಸುವಾರ್ತೆಗಳಲ್ಲಿ ಹೇಳ್ತಿದ್ದಾರೆ, ಯಾರು ಭಗವಂತನ ಮಾತುಗಳನ್ನು ಕೇಳ್ತಾರೋ, ಅವನ ಪಾಲನೆ ಅವನು ಹೇಳಿದಂತೆ ಕೇಳ್ತಾರೋ ಅವ್ರ ಬದುಕು ಏನಾಗಿರುತ್ತೆ ಅಂತಂದರೆ, ಬಂಡೆಯ ಮೇಲೆ ಅವರ ಮನೆಯನ್ನು ಕಟ್ಟಿದ ರೀತಿಯಲ್ಲಿರುತ್ತೆ. ಯಾರು ಭಗವಂತನ ಮಾತುಗಳನ್ನು ತಿರಸ್ಕರಿಸ್ತಾರೋ ಅವರ ಮನೆ ಮರಳಿನ ಮನೆ ಮೇಲೆ ಕಟ್ಟಿರುವ ರೀತಿಯಲ್ಲಿ ಇರುತ್ತೆ ಅಂತ ಅನ್ನುವಂಥ ಮಾತುಗಳು ಬಂದಿರ್ತವೆ. ಈ ಮಾತುಗಳನ್ನು ಕೇಳಿದಂತಹ ಅಥವಾ ಓದಿಕೊಂಡಂತಹ ಮಾರ್ಟಿನ್ಗೆ ತನ್ನ ಮನೆ ಯಾವುದು ಅನ್ನುವಂಥ ಪ್ರಶ್ನೆ ಮುಂದಾಗುತ್ತೆ. ಅದರ ನಂತರದಲ್ಲಿ ಅವನು ಓದ್ತಾ ಓದ್ತಾ ಮುಂದೆ ಓದ್ತಾ ಇರಬೇಕಾದ್ರೆ ಬೈಬಲಲ್ಲಿ ಶ್ರೀಮಂತ ಸಂಪ್ರದಾಯ ಯಹೂದ್ಯನೊಬ್ಬ ಯೇಸು ಕ್ರಿಸ್ತನನ್ನು ಮನೆಗೆ ಕರೀತಾನೆ. ಆಗ ಕರೆದಾಗ ಯೇಸು ಕ್ರಿಸ್ತನಿಗೆ ಅವನು ಪಾದಗಳನ್ನು ತೊಳಿ ನೀರಿನಿಂದ ಪಾದಗಳನ್ನು ತೊಳೆಯೋದಿಲ್ಲ, ಹಾಗೆ ಅವನ ತಲೆಗೆ ಹಚ್ಚಲಿಕ್ಕೆ ಎಣ್ಣೆಯನ್ನು ಕೂಡ ಕೊಡೋದಿಲ್ಲ. ಆ ನಂತರದಲ್ಲಿ ಒಬ್ಬ ಯಾರು ಪಾಪಿ ಹೆಂಗಸು ಹೆಂಗಸಿನ ಮನೆಗೂ ಕೂಡ ಯೇಸು ಕ್ರಿಸ್ತ ಹೋಗ್ತಾನೆ. ಹಂಗೆ ಹೋದಾಗ ಯೇಸು ಕ್ರಿಸ್ತನಿಗೆ ಅವಳು ಏನು ಮಾಡ್ತಾಳೆ ಅಂತಂದರೆ ಎಣ್ಣೆಯನ್ನು ತಾನೇ ತಲೆಗೆ ಹಾಕಿ ಹಚ್ತಾಳೆ. ಜೊತೆಗೆ ತನ್ನ ಕಣ್ಣೀರಿನಿಂದ ಯೇಸು ಕ್ರಿಸ್ತನ ಪಾದಗಳನ್ನು ತೊಳಿತಾನೆ. ಆಗ ಯೇಸು ಕ್ರಿಸ್ತ ಏನು ಮಾಡ್ತಾನೆ ಅಂದರೆ ಈ ಯಹೂದ್ಯನಿಗೆ ಏನು ಮಾಡ್ತಾನೆ, ಅವನು ಹರಿಸೋದಿಲ್ಲ, ಆದರೆ ಈ ಪಾಪಿ ಹೆಂಗಸಿಗೆ ಏನು ಮಾಡ್ತಾನೆ ಅಂದರೆ ಹರಿಸ್ತಾನೆ. ಇಲ್ಲಿ ಯಾರಿಗೆ ಮಾರ್ಟಿನ್ ಅವದೇಶನ್ಗೆ ಅನ್ಸುತ್ತೆ ಏನು ಅಂತಂದರೆ, ನಾನು ಇದರಲ್ಲಿ ಯಾರು, ಯಾವ ಪಾತ್ರ ನಾನಾಗಬೇಕು ಅನ್ನುವಂಥ ಚಿಂತನೆ ಅವನೊಳಗೆ ಬರುತ್ತೆ. ಅಂದರೆ ದೇವರಿಗೆ ಹತ್ತಿರವಾಗುವಂಥ ಬಗೆಗಳನ್ನು ಬೈಬಲ್ನಲ್ಲಿ ತಿಳಿಸ್ಕೊಡ್ತಿದ್ದಾರೆ. ಇದನ್ನು ಮಾರ್ಟಿನ್ ತನಗೆ ತಾನೇ ಏನು ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ. ಹಾಗೆ ಕೇಳ್ತಾ ಒಂದು ರಾತ್ರಿ ಅವನು ಏನು ಮಾಡ್ತಿದ್ದಾನೆ ಅಂದರೆ, ಅದು ಓದ್ತಾ ಓದ್ತಾ ಇರಬೇಕಾದ್ರೆ ಅವನು ಹಾಗೇ ಮಲಗಿರ್ತಾನೆ. ಮಲಗಿದ್ದಾಗ ಅವನಿಗೆ ಯಾವುದೋ ಒಂದು ಅಶರೀರವಾಣಿ ಕೇಳುತ್ತೆ ಏನು ಅಂತಂದರೆ, ಮಾರ್ಟಿನ್ ಮಾರ್ಟಿನ್ ಅಂತ ಕೇಳಿಸಿದಾಗ ಅವನು ಕೇಳಿಸ್ಕೊತಾನೆ, ನಾಳೆ ನೀನು ನಿನ್ನ ಮನೆಯ ಕಿಟಕಿ ಬೀದಿಯನ್ನು ನೋಡು, ನಾನು ಬರ್ತೀನಿ ಅಂತ ಹೇಳ್ತಾರೆ. ಹಾಗೆ ಹೇಳಿದಾಗ ಇವನು ಯೇಸು ಕ್ರಿಸ್ತಾನೆ ಅಥವಾ ದೇವರೇ ನನ್ನನ್ನು ನಾಳೆ ಬರ್ಬೋದು ಅಥವಾ ನನ್ನನ್ನು ಭೇಟಿ ಮಾಡ್ಬೋದು ಅನ್ನುವಂಥ ಚಿಂತನೆಯಲ್ಲಿ ತಿರುದಿನ ತನ್ನ ಕೆಲಸವನ್ನು ಮಾಡ್ತಿರ್ತಾನೆ. ಯಾವುದೇ ಬೀದಿಯ ಮುಂದೆ ಬಂದರೂ, ಯಾರೇ ಬಂದರೂ, ಏನೇ ಶಬ್ದ ಆದರೂ ಕೂಡ ಮತ್ತೆ ಮತ್ತೆ ಕಿಟಕಿ ಹತ್ರನೇ ನೋಡ್ತಿರ್ತಾನೆ. ಈ ಸಂದರ್ಭದಲ್ಲಿ ತುಂಬ ಚಳಿ, ತುಂಬ ಹಿಮ ಬಿದ್ದಿರುತ್ತೆ. ಸ್ಟೆಫಾನಿಚ್ ಅಂತ ಒಬ್ಬ ಬರ್ತಾನೆ. ಅಂದರೆ ತುಂಬ ವಯಸ್ಸಾಗಿರುವಂಥ ಸೈನಿಕ. ಅವನು ಅವನ ಕೆಲಸ ಏನು ಅಂದರೆ ಮನೆ ಮುಂದೆ ಬಿದ್ದಿರುವಂಥ ಹಿಮವನ್ನು ತೆಗೆದುಹಾಕುವಂಥದ್ದು ಅವನ ಕೆಲಸ. ಇದನ್ನು ಮಾಡಲಿಕ್ಕೆ ಅವನು ಬಂದಾಗ ಅವನು ಚಳಿಗೆ ವಯಸ್ಸಾಗ್ತಿಲ್ಲ, ಶಕ್ತಿ ಇಲ್ಲ, ವಯಸ್ಸಾಗಿದೆ, ಹೀಗಾಗಿ ಅವನಿಗೆ ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ. ಅವನು ಇವನ ಮನೆಯ ಕಿಟಕಿಯ ಪಕ್ಕ ಬಂದು ನಿಂತ್ಕೊಂಡಿರ್ತಾನೆ. ಆಗ ಇವನಿಗೆ ಯಾರು ಕಷ್ಟ ಅಂತ ಬಂದಿದ್ದಾರೋ ಅವರಿಗೆ ಸಹಾಯ ಮಾಡಬೇಕು ಅನ್ನುವಂತಹ ಪಾದ್ರಿ ಹೇಳಿದಂಥ ಮಾತುಗಳನ್ನು ಇವನು ತೆಗೆದುಕೊಂಡು ಏನು ಮಾಡ್ತಾನೆ ಅಂತಂದರೆ, ಅವನು ಸ್ಟೆಫಾನಿಚನ್ನ ಒಳಗೆ ಕರೀತಾನೆ, ಅವನಿಗೆ ಕಾಫಿಯನ್ನು ಮಾಡಿಕೊಡ್ತಾನೆ, ಅವನಿಗೆ ಚಳಿ ಆಗದೆ ಇರೋ ರೀತಿಯಲ್ಲಿ ತುಂಬ ಪ್ರೀತಿಯಿಂದ ಹೃದಯ ಮುಟ್ಟುವಂತೆ ಮಾತಾಡ್ತಾನೆ. ಇದರಿಂದ ಅವನು ಯಾರೋ ಸ್ಟೆಫಾನಿಶ್ ಮಾರ್ಟಿನನಿಗೆ ಹೇಳ್ತಾನೆ, ನಿನ್ನನ್ನು ದೇವರು ಚೆನ್ನಾಗಿಟ್ಟಿರಲಿ, ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ ಅನ್ನುವಂಥ ಶುಭಾಶಯವನ್ನು ಕೋರಿ ಅವನು ಅಲ್ಲಿಂದ ಹೊರಡ್ತಾನೆ. ಹಾಗೆ ಮತ್ತೆ ಇವನು ಇವನು ಕೆಲಸವನ್ನು ಮಾಡ್ತಾ ಇರಬೇಕಾದ್ರೆ ಒಬ್ಬಳು ಒಬ್ಬಳು ತಾಯಿ ಮಗುವನ್ನು ಎತ್ಕೊಂಡು ಏನು ಮಾಡ್ತಿರ್ತಾಳೆ ಅಂದರೆ ಹರಿದ ಬಟ್ಟೆಯಲ್ಲಿ ಬೀದಿಲಿ ಬರ್ತಾ ಇರ್ತಾಳೆ. ಇವನ ಮನೆಯ ಬಾಗಿಲು ಅಥವಾ ಕಿಟಕಿ ಪಕ್ಕದಲ್ಲಿ ಬಂದು ನಿಂತ್ಕೊಂಡು ತುಂಬ ಅವಳು ನಡುಗ್ತಾ ಇರ್ತಾಳೆ ಚಳಿಗೆ. ಈ ಸಂದರ್ಭದಲ್ಲಿ ಮಾರ್ಟಿನ್ ಅವಳಿಗೂ ಕೂಡ ಒಳಗೆ ಕರೆದು ಅವಳಿಗೂ ಕೂಡ ಸಹಾಯ ಮಾಡ್ತಾನೆ. ಸಹಾಯ ಮಾಡಿ ಆ ಮಗುವನ್ನು ನೋಡಿ ತನ್ನ ಮಗು ಕಳೆದುಕೊಂಡಿರುವಂಥ ಭಾವನೆಯಲ್ಲಿ ಆ ಮಗುವನ್ನು ತುಂಬ ಪ್ರೀತಿಯಿಂದ ಸಲಹುತ್ತಾನೆ. ಅವಳು ಅವಳನ್ನು ಮಗಳ ರೀತಿಯಲ್ಲಿ ಕಾಣ್ತಾನೆ. ಅವಳಿಗೆ ಹೊಟ್ಟೆ ತುಂಬಿರಲ್ಲ ಅಥವಾ ಹೊಟ್ಟೆ ಹಸಿದೆ ಹಸಿದಿದೆ ಅನ್ನುವಂಥ ಕಾರಣಕ್ಕಾಗಿ ಅವಳಿಗೆ ಏನು ಮಾಡ್ತಿದ್ದಾನೆ ಅಂತಂದರೆ ತನ್ನ ಮನೆಯಲ್ಲಿದ್ದಂಥ ಬ್ರೆಡ್ಡು ಮತ್ತು ಅವನು ಮಾಡಿದಂಥ ಸಾರನ್ನು ಅವಳಿಗೆ ತಿನ್ನಲಿಕ್ಕೆ ಕೊಡ್ತಾ ಇದ್ದಾನೆ. ಆ ಮೂಲಕ ಮಗುಗೂ ಸ್ವಲ್ಪ ಹಾಲನ್ನು ಕುಡಿಸ್ತಾ ಇದ್ದಾನೆ. ಹರಿದ ಬಟ್ಟೆಗಳನ್ನು ಅವನು ನೋಡೋಕ್ಕಾಗ್ತಾ ಇಲ್ಲ. ಮಾರ್ಟಿನ್ ಆ ಮಗುಗೆ ತನ್ನ ಮಗುವಿನ ಬಟ್ಟೆಗಳನ್ನು ನೀಡ್ತಾನೆ. ಜೊತೆಗೆ ಅವಳಿಗೂ ಕೂಡ ತನ್ನ ಹಳೆಯ ಕೋಟನ್ನು ಕೊಟ್ಟು ಅವ್ರನ್ನ ಪ್ರೀತಿಯಿಂದ ಸತ್ಕಾರ ಮಾಡಿ ಕಳಿಸ್ತಾನೆ. ಆ ಸಂದರ್ಭದಲ್ಲಿ ಅವಳು ಕೂಡ ಹೇಳ್ತಿದ್ದ ಹೇಳ್ತಿದ್ದಾಳೆ ಏನು ಅಂತಂದರೆ, ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ ಅನ್ನುವಂಥ ಮಾತನ್ನು ಹೇಳ್ತಾನೆ. ಇನ್ನು ಮೂರನೆಯ ಘಟನೆಯಲ್ಲಿ ಏನು ಅಂತಂದರೆ, ವಯಸ್ಸಾದ ಮುದುಕಿ ಒಂದು ಸೇಬಿನ ಹಣ್ಣುಗಳ ಪುಟ್ಟಿಯನ್ನು ಹೊತ್ಕೊಂಡಿದ್ದಾಳೆ. ಎರಡು ಕಡೆನೂ ಕೈಯಲ್ಲಿ ಸೌದೆಯನ್ನು ಇಟ್ಕೊಂಡಿದ್ದಾಳೆ. ಹೋಗ್ತಾ ಹೋಗ್ತಾ ಏನಾಗ್ತಿದೆ ಅಂತಂದರೆ ಅವಳು ಸೌದೆಯನ್ನು ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಬದಲಾಯಿಸ್ಕೋತಿದ್ದಾಳೆ, ಒಂದು ಕೈಯಿಂದ ಮತ್ತೊಂದು ಕೈಗೆ. ಈ ಸಂದರ್ಭದಲ್ಲಿ ಒಬ್ಬ ಯುವಕ, ಹಸಿದ ಯುವಕ ಅವಳ ಬುಟ್ಟಿಯಿಂದ ಸೇಬನ್ನು ಕದೀತಾನೆ. ಈ ಸಂದರ್ಭದಲ್ಲಿ ಆ ಮುದುಕಿ ಆ ಹುಡುಗನನ್ನು ಕೈ ಹಿಡ್ಕೊಂಡು ಕಳ್ಳ ಕಳ್ಳ ಅಂತ ಕೂಗ್ತಾಳೆ. ಮಾರ್ಟಿನ್ ಈ ಸಂದರ್ಭದಲ್ಲಿ ಕಿಟಕಿಯಿಂದ ಅದನ್ನು ನೋಡಿ ಅಲ್ಲಿಗೆ ಬಂದು ಹೇಳ್ತಿದ್ದಾನೆ ಏನು ಅಂತಂದರೆ, ಹಸುವಿನಿಂದ ಆ ಹುಡುಗ ಹಾಗೆ ಮಾಡಿದ್ದಾನೆ, ಅವನನ್ನು ಬಿಟ್ಬಿಡು ಅಂತಂದಾಗ ಮುದುಕಿ ಜೋರು ಗಲಾಟೆ ಮಾಡ್ತಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ಇವನನ್ನು ಬಿಡೋದಕ್ಕಾಗೋದೇ ಇಲ್ಲ, ಇವನನ್ನು ಪೊಲೀಸ್ನವ್ರಿಗೆ ಒಪ್ಸೋಣ, ಇವನಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅಂದಾಗ ಮಾರ್ಟಿನ್ ಹೇಳ್ತಾನೆ, ಇವನಿಗೆ ನಾವು ಶಿಕ್ಷಣ ಕೊಡ್ತಾ ಇದ್ದೀವಿ, ಆದರೆ ಕ್ರಿಸ್ತನ ಮುಂದೆ, ದೇವರ ಮುಂದೆ ನಾವು ಯಾವ ಪಾಪಕ್ಕೆ ಹೋಗಬೇಕು, ನಮಗೆ ಯಾವ ಶಿಕ್ಷೆ ತಲುಪಬೇಕು ಅಂತಂದಾಗ ನಮಗೂ ಕೂಡ ಮಕ್ಕಳಿದ್ದಾವೆ, ಆ ರೀತಿಯಾಗಿ ನಾವು ಕೂಡ ಜಗತ್ತಿನಲ್ಲಿ ಎಲ್ಲರಿಗೂ ದಯೆ ಕರುಣೆಯನ್ನು ತೋರಿಸ್ಬೇಕು ಅಂತ ಮುದುಕಿಗೆ ಬುದ್ಧಿವಾದ ಹೇಳ್ತಾನೆ. ಮುದುಕಿನೂ ಕೂಡ ಹೌದು, ನನಗೂ ಒಬ್ಬಳು ಮಗಳಿದ್ದಾಳೆ, ಮೊಮ್ಮಗಳಿದ್ದಾಳೆ, ಅವಳನ್ನು ಕೂಡ ನನ್ನ ಮೊಮ್ಮಗನ ವಯಸ್ಸಿನವನೇ ಇವನು ಅಂತ ಹೇಳ್ಬಿಟ್ಟು ಅವನನ್ನು ತುಂಬ ಪ್ರೀತಿಯಿಂದ ಅವನನ್ನು ಹಣ್ಣು ಕೊಟ್ಟು ಕಳಿಸ್ತಾಳೆ. ಈ ಸಂದರ್ಭದಲ್ಲಿ ಮುದುಕಿ ಹೋಗ್ತಾ ಇರಬೇಕಾದ್ರೆ ಅವಳಿಗೆ ಹೊರೆಯನ್ನು ಹೊತ್ಕೊಳ್ಳೋಕ್ಕಾಗಲ್ಲ. ಆ ಹುಡುಗನೇ ಬಂದು ನಾನು ಇದನ್ನು ನಿಮ್ಮ ಮನೆ ಒಳಗೂ ಇಟ್ಕೊಡ್ತೀನಿ ಅಂತ ಹೇಳ್ತಾನೆ. ಈ ಮೂರು ಘಟನೆ ಘಟನೆಗಳನ್ನು ನೋಡಿದ ಮೇಲೆ ಮಾರ್ಟಿನ್ ಬಂದು ಮತ್ತೆ ತನ್ನ ಕೆಲಸದಲ್ಲಿ, ಮೋಚೆ ಕೆಲಸದಲ್ಲಿ ಕೂತಿರ್ಬೇಕಾದ್ರೆ ಅವನಿಗೆ ಅನ್ಸುತ್ತೇನು ಅಂತಂದರೆ, ಯೇಸು ಕ್ರಿಸ್ತ ಬಂದಿದ್ದಾನೋ ಬಂದಿಲ್ವೋ, ಆದರೆ ಅಲ್ಲೊಂದು ಅಶರೀರವಾಣಿ ಮತ್ತೆ ರಿಪೀಟ್ ಆಗುತ್ತೆ ಏನು ಅಂತಂದರೆ, ಮಾರ್ಟಿನ್ ನಾನು ಬರ್ತಾ ಇದ್ದೀನಿ, ಬಂದಿದ್ದೀನಿ ಅನ್ನುವಂಥ ಅಶರೀರವಾಣಿ ಮತ್ತೆ ಕೇಳಿಸ್ತಾ ಹಾಗೆ ಆಗಿ ಅವನಿಗೆ ಅನಿಸ್ತಾ ಇದೆ ಏನು ಅಂದರೆ, ದೇವರು ಎಲ್ಲೋ ಇಲ್ಲ, ನಮ್ಮ ನಡುವೆಯೇ ನಮ್ಮ ಒಳಗಿರುವಂಥ ಪ್ರೀತಿಯ ಮೂಲಕ ನಾವು ದೇವರನ್ನು ಕಾಣಲಿಕ್ಕೆ ಸಾಧ್ಯ ಅನ್ನುವಂತಹ ಮೂಲಕ ಕಥೆಯು ಮುಕ್ತಾಯಗೊಳ್ಳುತ್ತೆ. ಧನ್ಯವಾದಗಳು.